ಲೋಕಸಭಾ ಚುನಾವಣೆ ಅಂದ್ರೆ ಪ್ರಜಾಪ್ರಭುತ್ವದ ಹಬ್ಬ. ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆರಿಸೋದಕ್ಕೆ ಜನಪ್ರತಿನಿಧಿಗಳನ್ನ ಚುನಾಯಿಸಿ ಕಳುಹಿಸುವ ಗುರುತರವಾದಂತಹ ಕೆಲಸ. ಕಾನೂನು, ಆಡಳಿತ ಮತ್ತು ಸಂವಿಧಾನಬದ್ಧ ಸಂಸದರ ಚುನಾವಣೆಯಲ್ಲಿ ಭಾಗಿಯಾಗುವುದು ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಕೂಡ. ಸಂಸದರೆಂಬುದೇ ಮಹತ್ವದ ಗೌರವ ಮತ್ತು ತನ್ನದೇ ಆದ ಘನತೆಯನ್ನ ಉಳಿಸಿಕೊಂಡಿರುವ ಸಂವಿಧಾನಬದ್ಧ ಅಧಿಕಾರ. ಹೀಗಾಗಿ ಸಂಸದರನ್ನ ಆಯ್ಕೆ ಮಾಡೋದಕ್ಕೆ ಮತದಾರ ಪ್ರಭುಗಳು ಕೂಡ ಬಹು ಎಚ್ಚರಿಕೆಯಿಂದ ಸೈದ್ಧಾಂತಿಕ ಮತ್ತು ಅಭಿವೃದ್ಧಿಯ ಮಾನದಂಡಗಳನ್ನು ಬಳಸಿ ಹಕ್ಕು ಚಲಾಯಿಸ್ತಾರೆ. ಇಲ್ಲಿ ಒಮ್ಮೆ ಮತದಾರನ ನಾಡಿ ಮಿಡಿತ ಅರಿತ ವ್ಯಕ್ತಿ ದೆಹಲಿ ಪ್ರವೇಶಿಸಿ ಐದು ವರ್ಷ ಸಂಸದರಾಗಿ ಅಧಿಕಾರ ಚಲಾಯಿಸ್ತಾರೆ. ಈ ರೀತಿಯ ಸಂಸತ್ ಅಭ್ಯರ್ಥಿ ಮತದಾರರ ಮನದಾಳ ಮತ್ತು ಆ ಕ್ಷೇತ್ರಗಳ ಲೆಕ್ಕಾಚಾರದ ಸಮಗ್ರ ಮಾಹಿತಿಯನ್ನ ವೀಕ್ಷಕರ ಮುಂದಿಡೋದೇ ಲೋಕ ಲೆಕ್ಕಾಚಾರ ಸಂಸದರ ರಿಪೋರ್ಟ್ ಕಾರ್ಡ್. ನಾನು ದಿವ್ಯಶ್ರೀ. ಲೋಕಸಭೆಯ ಚುನಾವಣೆಗೆ ಕೆಲವು ದಿನಗಳಷ್ಟೇ ಮಾತ್ರ ಬಾಕಿ ಇರುವಂತದ್ದು. ದಿನಾಂಕ ಘೋಷಣೆಗೆ ದಿನಗಳು ಸಮೀಪಿಸ್ತಾ ಇರುವಂತೆ ಚಾಮರಾಜನಗರ ಅಂದಾಗ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ನಿಧಾನಕ್ಕೆ ಕಾವೇರ್ತಾ ಇದೆ ಚಾಮರಾಜನಗರ ಸಂಸತ್ ಕ್ಷೇತ್ರ. ಕಮಲ ಮತ್ತು ಕೈಪಾಳ್ಯದಲ್ಲಿ ಟಿಕೆಟ್ ಆಕಾಂಕ್ಷಿಗಳ ದಂಡು ಕೂಡ ಹೆಚ್ಚಿದೆ. ಕ್ಷೇತ್ರವನ್ನ ಮತ್ತೆ ವಶಕ್ಕೆ ಪಡೆದುಕೊಳ್ಳೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಇಲ್ಲಿ ನಡೆಸ್ತಾ ಇದೆ ಕೈ. ಸಿಎಂ ಸಿದ್ದರಾಮಯ್ಯ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಪ್ರತಿಷ್ಠೆಯಲ್ಲಿ ಕೆಲಸ ಮಾಡುತ್ತಾ ನೋಡ್ಬೇಕು. ಸತತ ಎರಡನೇ ಗೆಲುವು ಪಡೆಯೋದಕ್ಕೆ ಕಮಲ ಪಡೆ ಬಹಳ ಕಾತುರದಿಂದ ಇದೆ. ಆದ್ರೆ ಏನಾಗತ್ತೆ, ಬಹಳ ಕುತೂಹಲವನ್ನ ಹೆಚ್ಚು ಮಾಡಿದೆ. ಮೋದಿಯಲ್ಲೇ ಸಿದ್ದರಾಮಯ್ಯ ಹವ, ಯಾರಿಗೆ ವಿಜಯಮಾಲೆ ಕಾದು ನೋಡಬೇಕಾಗಿದೆ. ಆಗ್ರಹ ಹೇಳದಂತೆ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ದಿನಾಂಕ ಘೋಷಣೆಗೆ ದಿನಗಳು ಸಮೀಪಿಸ್ತಾ ಇದ್ದಂತೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಅಂದಾಗ ಎಲ್ಲಾ ಪಕ್ಷಗಳಲ್ಲೂ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಅನ್ನೋದು ಹೆಚ್ಚಿದೆ. ಹಳೆ ಮೈಸೂರು ಭಾಗದ ಜಾನಪದ ಕಲೆಗಳ ತವರೂರು ಇದು. ಮಲೆ ಮಹದೇಶ್ವರ ನಾವಿಲ್ಲಿ ನೋಡ್ತೀವಿ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ, ಹಿಮ್ಮೋದ್ ಗೋಪಾಲ್ ಸ್ವಾಮಿ ಕ್ಷೇತ್ರ, ಜೊತೆಗೆ ಚಾಮರಾಜನಗರ ಭಾಷೆ ಆ ಸೊಗಡೆ ವಿಶೇಷ ಅಂತ ಹೇಳ್ಬೋದು. ನಾಡು ನುಡಿಯ ಹೋರಾಟದ ನೆಲ ಅನ್ನುವಂಥ ಕಿರೀಟ ಚಾಮರಾಜನಗರಕ್ಕಿದೆ. ಆದ್ರೆ ಈ ಬಾರಿ ಅಲ್ಲಿನ ಜನ ಯಾರನ್ನ ತಮ್ಮ ನಾಯಕರು, ಸಂಸದರು ಅಂತ ಗುರುಸ್ತಾರೆ, ಈ ಕ್ಷಣಕ್ಕೂ ಕೂಡ ಅದು ಪ್ರಶ್ನೆಯಾಗಿ ಉಳಿದುಕೊಂಡಿದೆ.
ಚಾಮರಾಜನಗರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಒಟ್ಟು ಕ್ಷೇತ್ರಗಳಲ್ಲೆಷ್ಟು, ಇಲ್ಲಿರುವಂತಹ ನಿರ್ಣಾಯಕ ಮತಗಳೇನು, ಇದ್ರ ಬಗ್ಗೆ ಸಮಗ್ರವಾಗಿ ನಿಮಗೆ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಹಾಲಿ ಸಂಸದರು ಶ್ರೀನಿವಾಸ್ ಪ್ರಸಾದ್. ಶ್ರೀನಿವಾಸ್ ಪ್ರಸಾದ್ ಅಂದ ಸಂದರ್ಭದಲ್ಲಿ ಅವರು ಪಡೆದುಕೊಂಡಂತಹ ಮತಗಳ ಶೇಕಡ ನಲವತ್ನಾಲ್ಕು ಪಾಯಿಂಟ್ ಏಳು ನಾಲ್ಕು. ಬಹಳ ಗಂಭೀರವಾದಂತಹ ವಿಚಾರ, ಯಾಕೆ ಅಂತ ನೋಡ್ತಾ ಹೋಗೋಣ. ಬಿಜೆಪಿಯ ಹಾಲಿ ಸಂಸದರಿವರು ಐದು ಲಕ್ಷದ ಅರವತ್ತೆಂಟು ಸಾವಿರದ ಐನೂರ ಮೂವತ್ತೇಳು ಮತಗಳನ್ನು ಅವರು ಪಡೆದುಕೊಂಡಿರ್ತಾರೆ. ಪ್ರಬಲ ಪ್ರತಿಸ್ಪರ್ಧಿ ಯಾರು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಕಳೆದ ಬಾರಿ ಧ್ರುವನಾರಾಯಣ್ ಇದ್ರು, ಐದು ಲಕ್ಷದ ಅರವತ್ತಾರು ಸಾವಿರದ ಏಳ್ನೂರ ಇಪ್ಪತ್ತು ಮತಗಳು. ನೋಡಿ, ಬಹಳ ಡಿಫರೆನ್ಸ್ ಹೆಚ್ಚಿರಲಿಲ್ಲ. ನಲವತ್ನಾಲ್ಕು ಪಾಯಿಂಟ್ ಆರು ಸೊನ್ನೆ ಶೇಕಡ ಅಂತ ಹೇಳಿದ್ರೆ ಮೈನ್ಯೂಟ್ ಡಿಫರೆನ್ಸ್ ಅನ್ನ ನೀವಿಲ್ಲಿ ಗಮನಿಸಬಹುದು. ಇಲ್ಲಿ ಲಿಂಗಾಯತ, ನಾಯಕ, O B C, other backward classes ಅಂತ ನೀವೇನ್ ಕರಿತೀರಿ, ಆ ಮತಗಳು ಬಹಳ ನಿರ್ಣಾಯಕ. ಎಂಟು ಅಸೆಂಬ್ಲಿ ಕ್ಷೇತ್ರಗಳ ಲೋಕಸಭಾ ಚುನಾವಣೆ ಆಗಿರೋದ್ರಿಂದಾಗಿ ಈ ಬಾರಿ ಇಲ್ಲಿ ಯಾರನ್ನ ಸಂಸದರು ಅಂತ ಆ ಭಾಗದ ಜನ ಕನ್ಸಿಡರ್ ಮಾಡ್ತಾರೆ ಅದು ನೋಡ್ಬೇಕು. ಒಟ್ಟು ಮತದಾರರ ಸಂಖ್ಯೆ ಅಂದಾಗ ಹದಿನೆಂಟು ಲಕ್ಷದ ನೂರ ಹದಿನಾಲ್ಕು ಅನ್ನುವಂತಹ ಮಾಹಿತಿ ಇದೆ. ಪರಿಶಿಷ್ಟ ಪಂಗಡ ಜಾತಿ ಅಂದಾಗ ಏಳು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಮಂದಿ, ಅಂದ್ರೆ ಏಳು ಲಕ್ಷದ ಎಂಬತ್ತು ಸಾವಿರ. ಇನ್ನು ಲಿಂಗಾಯತ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ, ಉಪ್ಪಾರ ಜನಾಂಗದವರು ಅಂದಾಜು ಒಂದು ಲಕ್ಷದ ಎಂಬತ್ತು ಸಾವಿರ, ಒಕ್ಕಲಿಗ ಒಂದು ಲಕ್ಷದ ಎಂಬತ್ತು ಸಾವಿರ, ಕುರುಬ ಅಂದಾಗ ಒಂದು ಲಕ್ಷದ ಮೂವತ್ತು ಸಾವಿರ ಮತದಾರರು ಈ ಭಾಗದಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಹಾಗಾಗಿ ಈ ಬಾರಿ ವಿಜಯಮಾಲೆ ಯಾರಿಗೆ ಕಾದು ನೋಡ್ಬೇಕು. ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದಂತಹ ಈ ಚಾಮರಾಜನಗರ ಕ್ಷೇತ್ರವನ್ನ ಮತ್ತೆ ತನ್ನ ತೆಕ್ಕೆಗೆ ಪಡೆದುಕೊಳ್ಳೋದಕ್ಕೆ ಕಾಂಗ್ರೆಸ್ ತನ್ನದೇ ಆದಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳು ಕೂಡ ಸೂಕ್ತ ಅಭ್ಯರ್ಥಿಯನ್ನ ಹಾಕಿ ಬಿಜೆಪಿ ತೆಕ್ಕೆಗೆ ತೆಗೆದುಕೊಳ್ಳುವಂತಹ ಪ್ರಯತ್ನಗಳ ನಡುವೆ ಚಾಮರಾಜನಗರ ಅಂದಾಗ ಆ ಭಾಗದ ನಾಯಕರುಗಳೇನ್ ಹೇಳ್ತಾರೆ, ಪಕ್ಷದ ನಾಯಕರುಗಳ ಅಭಿಪ್ರಾಯ ಹೇಗಿದೆ, ಜೊತೆಗೆ ನಮ್ಮ ಪ್ರತಿನಿಧಿ ಸಮಗ್ರವಾಗಿ ವರದಿಯನ್ನ ಮಾಡಿದ್ದಾರೆ, ಬನ್ನಿ ನೋಡೋಣ.
ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದಂತಹ ಭಾರತದಲ್ಲಿ ಚುನಾವಣಾ ಸಮರ ಇನ್ನೇನು ಕೆಲವೇ ದಿನಗಳಲ್ಲಿ ನಡೆಯಲಿದ್ದು, ಇದಕ್ಕೆ ಪೂರಕವಾಗಿ ಟಿಕೆಟ್ ಆಕಾಂಕ್ಷಿಗಳ ದಂಡು ಹಾಗೂ ವಿವಿಧ ಪಕ್ಷಗಳ ಒಂದು ಕಸರತ್ತು ಈಗಾಗಲೇ ಆರಂಭಗೊಂಡಿದೆ. ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಗಳ ದಂಡಿನ ಜೊತೆಗೆ ವಿವಿಧ ಪಕ್ಷಗಳು ತಮ್ಮದೇ ಆದಂತಹ ಒಂದು ಸಕ್ರಿಯ ಚಟುವಟಿಕೆಗೆ ಇಳಿದಿದೆ. ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ಚಾಮರಾಜನಗರ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಹಾಗೂ ಮೈಸೂರು ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಒಳಪಡಲಿದ್ದು, ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕ್ಷೇತ್ರ ವರುಣಾ ಕೂಡ ಒಳಪಡಲಿದೆ.
ಒಂದು ಕಡೆ ಮೋದಿ ಅಲೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಹವದಿಂದಾಗಿ ಇಡೀ ರಾಜ್ಯದಲ್ಲೇ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಒಂದು ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಬದಲಾಗಿದೆ. ಇನ್ನು ಕಳೆದ ಬಾರಿಯಷ್ಟೇ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ BJP ಮೊಟ್ಟ ಮೊದಲ ಬಾರಿಗೆ ಗೆಲ್ಲಲು ವಿ ಶ್ರೀನಿವಾಸ ಪ್ರಸಾದ್ ಅವರು ಕಾರಣರಾಗಿದ್ದರು. ಈಗ ಮತ್ತೆ BJP ವಶದಲ್ಲಿರತಕ್ಕಂತಹ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನ ಹೇಗಾದರೂ ಮಾಡಿ ತಾವು ಮತ್ತೆ ಕೈನ ಭದ್ರಕೋಟೆಗೆ ಒಳಪಡಿಸ್ಕೊಳ್ಬೇಕು ಅಂತ ಕಾಂಗ್ರೆಸ್ ಭಾರಿ ರಣತಂತ್ರವನ್ನೇ
ಕಾಂಗ್ರೆಸ್ ಪಕ್ಷದಿಂದ ಅನೇಕ ಅಭ್ಯರ್ಥಿಗಳು ಆಕಾಂಕ್ಷಿಗಳಾಗಿದ್ದಾರೆ. ಅವರು ಯಾರೇ ಅಭ್ಯರ್ಥಿಗಳಾದರೂ ಇಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಅವರ ಗೆಲುವು ಖಚಿತ. ಯಾಕೆ ಅಂತಂದರೆ ಹೇಳಿದ್ರೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಕೂಡ ಅದೇ ಕ್ಷೇತ್ರ ವ್ಯಾಪ್ತಿಗೆ ಬರ್ತಾರೆ. ಅವರು ಕೂಡ ಒಂದು ಪ್ರತಿಷ್ಠೆಯ ಪ್ರಶ್ನೆ ಇದು. ಅದಲ್ಲದೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಏಳು ಏಳರಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಒಂದರಲ್ಲಿ ಜೆ ಡಿ ಎಸ್ ಇದೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು ಶಾಸಕರುಗಳು ಶಕ್ತಿ ಮೀರಿ ಇಲ್ಲಿ ಕೆಲಸ ಮಾಡೋದ್ರಿಂದ ಅತ್ಯಂತ ಯಾರೇ ಅಭ್ಯರ್ಥಿ ಆದರೂ ಲಕ್ಷ ಲೀಡಿನ ಮೇಲೆ ಗೆಲ್ಲುವಂಥ ಸೂಚನೆ ಈ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಒಂದು ವಿಶೇಷ.
ಲೋಕಸಭಾ ಕ್ಷೇತ್ರ ನೂರಕ್ಕೆ ನೂರು ಈ ಸರಿ ಗೆಲ್ತೀವಿ. ಇನ್ನೊಂದು ವಿಶೇಷ ಅಂತಂದರೆ ನಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಕೂಡ ಈ ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ವರ್ಣ ಕ್ಷೇತ್ರದಲ್ಲಿ ಇದ್ದಾರೆ. ಆದರೂ ಅವ್ರದ್ದು ಭಯ ನಮಗಿಲ್ಲ. ಯಾಕೆ ಭಯ ಇಲ್ಲ ಅಂತಂದರೆ ಅವ್ರನ್ನ ಜನ ಅವ್ರ ಕ್ಷೇತ್ರ ಏನಕ್ಕೆ ಅಂದರೆ ವಿಧಾನಸಭಾ ಕ್ಷೇತ್ರ ಮಾತ್ರ ಸೀಮಿತ ಮಾಡಿದ್ದಾರೆ, ಲೋಕಸಭಾ ಕ್ಷೇತ್ರಕ್ಕೆ ಈ ಬಾರಿ ಸೀಮಿತ ಆಗಲ್ಲ, ಅದು ಅದು ಎಫೆಕ್ಟ್ ಆಗಲ್ಲ. ಆ ಭಯನೂ ಕೂಡ ನಮಗಿಲ್ಲ. ಖಂಡಿತ ನಾವು ಗೆಲ್ಲೇ ಗೆಲ್ತೀವಿ, ಯಾವುದೇ ಅನುಮಾನ ಇಲ್ಲ.
ಆರೋಗ್ಯ ದೃಷ್ಟಿಯಿಂದ ನಾನು ಪಾರ್ಲಿಮೆಂಟಲ್ಲಿ ಆಕ್ಟಿವ್ ಮಾಡೋಕ್ಕಾಗಲಿಲ್ಲ. ಕಳೆದ ಐದು ಬಾರಿ ಇದ್ದಂಥ ಸಮಯದಲ್ಲಿ ಎಷ್ಟು ಮಾಡಿದ್ದೇನೆ, ಎಷ್ಟು ಪ್ರಶ್ನೆಗಳು, ಯಾವ ರೀತಿ ಉತ್ತರ, ಎಷ್ಟು ಕಮಿಟಿಗಳು ತಿರುಗಿದ್ದೇನೆ, ಸಚಿವನಾಗಿ, ಅವೆಲ್ಲ ಬರ್ತಾ ಇದೆ ಬರುತ್ತೆ. ಈ ಸಾರಿ ಪಾರ್ಲಿಮೆಂಟ್ ಒಂದರಲ್ಲಿ ನಾನು ಆಕ್ಟಿವ್ ಮಾಡೋಕ್ಕಾಗಿಲ್ಲ. ಪ್ರಶ್ನೆಗಳು ಹಾಕೋದು, ಪಾರ್ಲಿಮೆಂಟಲ್ಲಿ ಮಾತಾಡೋದು, ಇವೆಲ್ಲ ನನ್ನ ಹತ್ರ ಆಗಲಿಲ್ಲ ಅಂತ ಹೇಳ್ಬೋದು ಆರೋಗ್ಯ. ಆದರೆ ಸಂಸತ್ ಸದಸ್ಯರಾಗಿ ಏನು ಕೆಲಸ ಮಾಡ್ಬೋದು, ಭಾಳ ಐದು ವರ್ಷಗಳ ಕಾಲ ತುಂಬ ತೃಪ್ತಿಕರವಾಗಿ ಮಾಡಿದ್ದೇನೆ. ಈಗಿನ ಸಂಸತ್ ಸದಸ್ಯರ ನಿಧಿ ತಂದಂಥವರೇ ನಾವು. ಇಲ್ಲಿ ಇರಲಿಲ್ಲ, ತೊಂಬತ್ತ ಮೂರರಲ್ಲಿ ತಂದವರು ನಾವು, ಬರ್ತಿದ್ದೀನಿ ಅದನ್ನು. ಹಿಂದೆ ಇರಲಿಲ್ಲ, ಹೋರಾಟ ಮಾಡಿ ತಂದವರು ನಾವು. ಹದಿಮೂರು ವರ್ಷಗಳ ಕಾಲ ಈ ನಿಧಿಯನ್ನು ಸುಳುವೇ ಇರಲಿಲ್ಲ. ಐದು ರೂಪಾಯಿ ಒಂದು ಕೋಟಿಯಿಂದ ಪ್ರಾರಂಭವಾಗಿ ಈಗ ಸಂಸತ್ ಸದಸ್ಯರು ತಿಂಗಳ ವರ್ಷಕ್ಕೆ ಐದು ಕೋಟಿ ಬರ್ತದೆ. ಈ ಬಾರಿ ಇಪ್ಪತ್ತೈದು ಕೋಟಿ ಬರಬೇಕಾಗಿತ್ತು ಐದು ವರ್ಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.